ನಮಸ್ಕಾರ ಆತ್ಮೀಯರೇ, ಬಿಗ್ ಬಾಸ್ ಮನೆ ಅಂದರೆ ಸಾಕು, ಯಾರ ಆಟ ಯಾವಾಗ ಉಲ್ಟಾ ಆಗುತ್ತೋ ಹೇಳೋಕೆ ಆಗಲ್ಲ. ಈ ವಾರ ನಾನೇ ಸೇಫ್ ಆಗೋದು, ಈ ವಾರ ನಾನೇ ಗೆಲ್ಲೋದು ಅಂತ ಅಂದುಕೊಂಡವರು ಇಂದು ಮನೆಯಿಂದ ಹೊರಬಂದಿದ್ದಾರೆ. ಆದರೆ ಮನೆಯಿಂದ ಹೊರ ಹೋಗಬೇಕು ಅಂದುಕೊಂಡವರೇ ಇನ್ನೂ ಗಟ್ಟಿಯಾಗಿ ಮನೆಯೊಳಗೆ ಉಳಿದಿದ್ದಾರೆ. ಇದಕ್ಕೆ ಕಾರಣ ಏನು? ಇದೇ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಹಾಗೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಆರಂಭಿಸ್ತೇನೆ. ಬಿಗ್ ಬಾಸ್ ಅಂದರೆ ಬರೀ ಮಾತಿನ ಆಟ ಅಲ್ಲ ಆತ್ಮೀಯರೇ, ಇದು ವ್ಯಕ್ತಿತ್ವ ಪ್ಲಸ್ ಟಾಸ್ಕ್ ಪ್ಲಸ್ ಎಂಟರ್ಟೈನ್ಮೆಂಟ್ ಮೂರು ಸೇರಿಕೊಂಡ ಆಟ. ಇನ್ನು 100 ಅಂಕಗಳಿಗೆ ಹೇಳಬೇಕಂದ್ರೆ 70% ಟಾಸ್ಕ್ ಪರ್ಫಾರ್ಮೆನ್ಸ್ ಮತ್ತು 30% ಎಂಟರ್ಟೈನ್ಮೆಂಟ್ ಮತ್ತು ಸ್ಕ್ರೀನ್ ಪ್ರೆಸೆನ್ಸ್. ಟಾಸ್ಕ್ ಆಡದೆ, ಪ್ರೇಕ್ಷಕರಿಗೆ ಮಜಾ ಕೊಡದೆ ಕೇವಲ ಲಕ್ ಮೇಲೆ ಹೆಚ್ಚು ದಿನ ಉಳಿಯೋಕೆ ಸಾಧ್ಯವೇ ಇಲ್ಲ. ಒಂದೆರಡು ವಾರ ಲಕ್ ಇರಬಹುದು, ಆದರೆ ಆಮೇಲೆ ಆಟವೇ ಮಾತಾಡುತ್ತೆ. ಇದೇ ಕಳೆದ 11 ಸೀಸನ್ಗಳಿಂದ ನಡೆದುಕೊಂಡು ಬಂದ ಸತ್ಯ. ಹೌದು ವೀಕ್ಷಕರೇ. ಆದರೆ ಈ ನಿಯಮವನ್ನೇ ಸಂಪೂರ್ಣವಾಗಿ ಉಲ್ಟಾ ಮಾಡಿದವರು ಒಬ್ಬರಿದ್ದಾರೆ. ಅವರು ಯಾರು ಅಂದರೆ Spandana ಅವರು. ಟಾಸ್ಕ್ನಲ್ಲಿ ಹೆಚ್ಚು ಕಾಣಿಸಿಕೊಳ್ಳದೆ ಎಂಟರ್ಟೈನ್ಮೆಂಟ್ ಕಡಿಮೆ ಕೊಟ್ಟರು 100 ದಿನ ಪೂರೈಸಬಹುದು ಅನ್ನೋದಕ್ಕೆ Spandana ತೋರಿಸಿದ್ದಾರೆ. ಇದು ನಾವು ಹೇಳ್ತಾ ಇಲ್ಲ ಆತ್ಮೀಯರೇ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ನಡೆಯುತ್ತಿದೆ. ಇನ್ನು ಮುಂದೆ ಹೋಗಿ ಬಿಗ್ ಬಾಸ್ ಪಾಲಿನ ದತ್ತು ಪುತ್ರಿ ಅನ್ನೋ ಮಟ್ಟಿಗೆ ಸ್ಪಂದನಾಗೆ ಟ್ರೋಲ್ ಶುರುವಾಗಿದೆ. ಇನ್ನೂ ಗಂಭೀರವಾದ ಆರೋಪ ಏನು ಗೊತ್ತಾ? ಒಂದೇ ವಾಹಿನಿಯಿಂದ ಬಂದವರಿಗೆ ಸೇಫ್ ಮಾಡ್ತಿದ್ದಾರೆ ಹಾಗೂ ಕೆಲವರಿಗೆ ವಿಶೇಷ ಸಪೋರ್ಟ್ ಇದೆ ಮತ್ತು ಕನ್ಫೆಷನ್ ರೂಮ್ನಲ್ಲಿ ಟಿಪ್ಸ್ ಕೊಡ್ತಿದ್ದಾರೆ ಅಂತ ಮಾತುಗಳು ಓಪನ್ ಆಗಿ ಹೊರಬರ್ತಾ ಇವೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಹುತೇಕ ಸ್ಪರ್ಧಿಗಳು ಒಂದೇ ಮಾತು ಹೇಳ್ತಾ ಇದ್ದಾರೆ, Spandana ಯಾವ ಮಾನದಂಡದ ಮೇಲೆ ಸೇಫ್ ಆಗ್ತಾ ಇದ್ದಾಳೆ? ಕಳೆದ ವಾರ ಹೊರಬಂದ ಸೂರಜ್, ಮಾಳು ಇವರಿಬ್ಬರು ಸ್ಪಷ್ಟವಾಗಿ ಆರೋಪ ಮಾಡ್ತಿದ್ದಾರೆ. ಅದರಲ್ಲೂ ಮಾಳು ಹೇಳಿದ್ದು ತುಂಬಾ ಶಾಕಿಂಗ್. ನಾನು ಈ ವಾರದ ಎಲಿಮಿನೇಟ್ ಆಗೋ ಸ್ಪರ್ಧಿಯೇ ಅಲ್ಲ ಅಂತ ನಂಬಿದ್ದೆ, ಆದರೆ Spandana ನನ್ನ ಉಳಿಸೋದಕ್ಕಾಗಿ ನನ್ನನ್ನು ಹೊರಗೆ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕಾವ್ಯ ಮತ್ತು ಧನುಷ್ಗೂ ವಿಶೇಷ ಪ್ರಾಮುಖ್ಯತೆ ಕೊಡ್ತಿದ್ದಾರೆ ಅಂತಾನೂ ಆರೋಪ ಮಾಡಿದ್ದಾರೆ. ಇದೆಲ್ಲ ಬೆಳವಣಿಗೆಯ ನಡುವೆ ರಕ್ಷಿತಾಗೆ ದೊಡ್ಡ ಶಾಕ್ ಎದುರಾಗುವ ಸಾಧ್ಯತೆ ಇದೆ. ಹೌದು ವೀಕ್ಷಕರೇ, ಮಾಳು ಪ್ರಕಾರ ಮುಂದಿನ ವಾರ ಖಂಡಿತವಾಗಿಯೂ Rakshitha ಹೊರಬರ್ತಾರೆ. ಸೂರಜ್ ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೂ ಶಾಕಿಂಗ್ ಪಾಯಿಂಟ್ ಏನು ಗೊತ್ತಾ?
ಈ ವಾರವೇ ಕೊನೆಯ ನಾಮಿನೇಷನ್. ಮುಂದಿನ ವಾರದಿಂದ ನೇರವಾಗಿ ಫಿನಾಲೆ ವೀಕ್ ಶುರು. ಅಂದರೆ ಫಿನಾಲೆಗೆ ಒಂದು ವಾರ ಬಾಕಿ ಇರುವಾಗ Rakshitha ಗೆ ಮನೆಯಿಂದ ಹೊರಗೆ ಹಾಕುವುದು ಬಹುತೇಕ ಫಿಕ್ಸ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? Spandana ಸೇಫ್ ಆಗೋದು ನ್ಯಾಯನಾ? Rakshitha ಗೆ ಅನ್ಯಾಯ ಆಗ್ತಿದೆಯಾ? ಫಿನಾಲೆ ಟ್ರೋಫಿ ಯಾರಿಗೆ ಹೋಗಬೇಕು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂಥ ಬಿಗ್ ಬಾಸ್ ಅಪ್ಡೇಟ್ ನಿಮಗೆ ಮೊದಲಿಗೆ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.